Hi hello ನಮಸ್ತೆ ವೀಕ್ಷಕರೇ, ನಾನು ಇವತ್ತು ನಿಮ್ನೆಲ್ಲಾರ್ನು ಮೈಸೂರಿನ ಒಂದು ಐತಿಹಾಸಿಕ ಸ್ಥಳಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಅದು ಯಾವ ಸ್ಥಳ ಅಂತ ನಿಮ್ಮೆಲ್ಲರಿಗೂ ಯೋಚನೆ ಆಗ್ತಾ ಇದೆ ಅಲ್ವಾ? ಇದೇ ಚಿಕ್ಕ ಗಡಿಯಾರದಲ್ಲಿ ಹಿಂಭಾಗ ನೀವು ನೋಡ್ತಾ ಇರುವಂತದ್ದು ಒಂದು ದೇವರಾಜ್ ಮಾರ್ಕೆಟ್. ಅದು ತುಂಬಾ ಹಳೆಯ ಐತಿಹಾಸಿಕವಾದ ಮಾರುಕಟ್ಟೆ. ಈ ಮಾರುಕಟ್ಟೆಯ ವಿಶೇಷತೆ ಏನು, ಇದು ಯಾವಾಗ ಕಟ್ಸಿದ್ರು, ಅದ್ರ ಇನ್ಫಾರ್ಮೇಶನ್ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಮಾರುಕಟ್ಟೆ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಕಟ್ಸಿದ್ರು. ಇದು ವಾರಾಂತ್ಯ ಮಾರ್ಕೆಟ್ ಆಗಿ ಶುರುವಾಗುತ್ತೆ, ಅಂದ್ರೆ ಶನಿವಾರ ಮತ್ತೆ ಭಾನುವಾರ. ಅಂದ ಕಾಲದಲ್ಲೇನೆ ಇದು ಇನ್ನೂರಕ್ಕೂ ಹೆಚ್ಚು ಮಳಿಗೆಗಳನ್ನ ಹೊಂದಿದಂತಹ ಮಾರುಕಟ್ಟೆ. ಈಗ ಕಟ್ಟಡಗಳು ಕುಸಿದು ಬಿದ್ದು ತುಂಬಾ ಕಡಿಮೆ, ಅಂದರೆ ನೂರೈವತ್ತಕ್ಕಿಂತ ತುಂಬಾ ಕಡಿಮೆ ಮಳಿಗೆಗಳು ಒಳಗಿದೆ. ಆ ಕಾಲದಲ್ಲೇ ಇನ್ನೂರಕ್ಕೂ ಹೆಚ್ಚು ಮಾರುಕಟ್ಟೆಗಳನ್ನ ಕಟ್ಟಿಸಿದಂತಹ ಈ ಮಾರುಕಟ್ಟೆ ಎಂಟು ಸಾವಿರ ಜನಕ್ಕಿಂತ ಹೆಚ್ಚು ಜನಕ್ಕೆ ಉದ್ಯೋಗಾವಕಾಶವನ್ನು ದೊರಕಿಸಿಕೊಡ್ತು. ಇವತ್ತು ಈ ಮಾರುಕಟ್ಟೆ ಜನಗಳು ಏನ್ ಅಭಿಪ್ರಾಯ ಕೊಡ್ತಾರೆ ಅಂತ ಕೇಳೋಣ ಬನ್ನಿ. ಅಂಕಲ್ ನಮಸ್ತೆ. ಅಂಕಲ್
ನಮಸ್ಕಾರ ಮೇಡಮ್.
ಅಂಕಲ್ ಇದು ದೇವರಾಜ್ ಮಾರ್ಕೆಟ್ ತುಂಬಾ ಹಳೆ ಮಾರ್ಕೆಟ್. ಆಗ ತುಂಬಾ ಜನ ಬಂದು ಹೋಗ್ತಾ ಇದ್ರು, ತುಂಬಾ ಹೆಚ್ಚು ಮಳಿಗೆಗಳು ಇದ್ವು. ಈಗ ಅದು ಕಾರಣಾಂತರಗಳಿಂದ ಕುಸಿದು ಬಿದ್ದಿದೆ ಅಥವಾ ಹಾಳಾಗಿರ್ಬೋದು. ಅದ್ರ ಬಗ್ಗೆ ನಿಮ್ ಅಭಿಪ್ರಾಯ ಏನ್ ಕೊಡ್ತೀರಾ ಅಂಕಲ್?
ಮಾರ್ಕೆಟು ಕುಸ್ತಿ ಬಿದ್ದಿಲ್ಲ, ಅದು ಬೇಕು ಅಂತಾನೆ ಮಾಡಿರೋದು ಯಾರೋ. ಆದ್ರೆ ಮಾರ್ಕೆಟ್ ಇನ್ನೂ ಐತೆ. ಇಂಜಿನಿಯರು ಕೆಲವು ಇಂಜಿನಿಯರ್ ಹೇಳ್ತಾರೆ ಇನ್ನೂ ಐವತ್ತು ವರ್ಷ ಇರ್ತದೆ, ನೂರು ವರ್ಷ ಇರ್ತದೆ ಅಂತ ಹೇಳ್ತಾರೆ. ಕೆಲವು ಇಂಜಿನಿಯರ್ ಸ್ವಾರ್ಥಿಗಳು ಇರ್ತಾರೆ, ಈ ಎಮ್ ಎಲ್ ಎಗಳು, ಈ ಕೆಲವು ರಾಜಕಾರಣಿಗಳು ಇರ್ತಾರಲ್ಲ, ಅವ್ರಿಗೇನ್ ಬೇಕು? ಕಮಿಷನ್ ಬೇಕು. ಅವ್ರು ಉಳಿಸ್ಬೇಕು, ಪಾರಂಪರಿಕ ಕಟ್ಟಡ ಉಳಿಸ್ಬೇಕು ಅಂತ ಏನಿಲ್ಲ ಅವ್ರಿಗೆ. ಅವ್ರಿಗೇನಿದ್ರು ಕಮಿಷನ್, ಕಮಿಷನ್ ಬೇಸಿಸ್ ಮೇಲೆ ಎಲ್ಲ ವರ್ಕೌಟ್ ಮಾಡ್ತಾ ಇರೋದು ರಾಜಕೀಯದವ್ರು. ಯಾರೇ ಬರ್ಲಿ, ಎಮ್ ಎಲ್ ಎಗಳು ಕ್ಷೇತ್ರಕ್ಕೆ ಆಗ್ಲಿ, ಎಂ ಪಿನೇ ಆಗ್ಬೋದು. ಎಂ ಪಿ ಆರ ಮಹಾರಾಜರು, ಈಗ ಏನ್ ಪ್ರಾಬ್ಲಮ್ ಇಲ್ಲ ನಮ್ಗೆ. ಅವ್ರು ಎಂ ಪಿ ಆದ್ರಿಂದ ನಮ್ಗೇನು ಪ್ರಾಬ್ಲಮ್ ಆಗಲ್ಲ ಮಾರ್ಕೆಟ್ ಬಗ್ಗೆ. ಯಾಕೆಂದ್ರೆ ಅವ್ರಿಗೆ ಮಾರ್ಕೆಟ್ ಅವ್ರ ತಾತ ಕಟ್ಸಿರೋದು ಇದು, ಅವ್ರ ಮುತ್ತಾತ ಕಟ್ಸಿರೋದ್ರಿಂದ ಅವ್ರಿಗೆ ಕಾಲೇಜಿ ಐತೆ. ಇವ್ರು ಏನ್ ಮಾಡ್ತಾರೆ, ಈ ಬೇರೆ ರಾಜಕಾರಣಿಗಳು ಕಮಿಷನ್ಗೋಸ್ಕರ ಅವೆಲ್ಲ ಹೊಡಿಬೇಕು ಅಂತಾರೆ. ಈ ಸರ್ಕಾರ ಹತ್ರ ದುಡ್ಡಿಲ್ಲ, ಹೊಡೆದ್ಬಿಟ್ಟು ಏನ್ ಮಾಡ್ತಾರೆ? ಇಲ್ಲಿ ಇರೋದು ಎಂಟ್ನೂರ ಐವತ್ತೊಂಬತ್ತು ಅಂಗಡಿ ಐತೆ. ಆ ಜನಕ್ಕೆ ಎಲ್ಲಿ ಫಸ್ಟ್ ಜಾಗ ಎಲ್ಲಿ ಕೊಡ್ತಾರೆ ಅವರು? ಫಸ್ಟ್ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಲಿ. ಜಾಗ ಇಲ್ಲ, ಏನಿಲ್ಲ, ಸುಮ್ಮನೆ ಮಾತಾಡ್ರೆ ಹೊಡಿತೀವಿ ಹೊಡಿತೀವಿ ಹೊಡಿತೀವಿ. ಬಡವ್ರು ಎಲ್ಲಿ ಹೋಯ್ತಾರೆ ಮೇಡಮ್? ಬಂದಿರೋದು ಇಲ್ಲಿ ಇರೋದು ನೈಂಟಿ ಪರ್ಸೆಂಟ್ ಬಡವರೇ. ಏ ಇಲ್ಲ, ನಾವೆಲ್ಲ ಇಲ್ಲಿ ಮಾರ್ಕೆಟ್ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ. ಏನ್ ಮಾಡೋದು ಹೊಡೆದಾಕ್ಬಿಟ್ರೆ?
ನೀವು
ಲಾಸ್ಟ್ ಒಂದು ಬಿಲ್ಡಿಂಗು ಇಲ್ಲ ಅಂದ್ರೆ ಇಪ್ಪತ್ತು ವರ್ಷದಿಂದ ಹಂಗೆ ಐತೆ, ಅದನ್ನೇ ದುರಸ್ತಿ ಮಾಡಿಲ್ಲ ಅವರು. ಈಗ ಜರ್ಮನಿಲಿ ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಲಿ ಪ್ರತಿಯೊಂದು ಹಳೆ ಬಿಲ್ಡಿಂಗು ಫ್ರಮ್ ಫೌಂಡೇಶನ್ ಕ್ಲೀನ್ ಆಗಿ ಅದನ್ನೇ ಆರ್ಟಿಕ್ಯುಲೇಟ್ ಮಾಡೋರೆ. ಇಂಡಿಯಾದಲ್ಲಿ ಯಾಕೆ ಮಾಡೋಕ್ಕಾಗಲ್ಲ? ಇಂಡಿಯಾದಲ್ಲಿ ಎಷ್ಟೋ ಬಿಲ್ಡಿಂಗ್ಗಳೈತೆ, ಮಾಡ್ಬೋದು, ಮಾಡ್ತಾವ್ರೆ. ಆದ್ರೆ ಮೈಸೂರಲ್ಲಿ ದೇವರಾಜ್ ಮಾರ್ಕೆಟ್ ಮೇಲೆ ಮಾತ್ರ ಕಣ್ಣು, ಬೇರೆ ಎಲ್ಲೂ ಕಣ್ಣಿಲ್ಲ. ಅವ್ರು ಹೊಡೆದಾಕ್ಬೇಕು. ಈಗ K R S K R S ಪೇಟ್ಲೆ ತಾಳಿ ಎಕ್ಸಾಂಪಲ್, ಎಲ್ಲ ರೀ ರೀಕನ್ಸ್ಟ್ರಕ್ಷನ್ ಮಾಡಿಲ್ವೇ? ಅದಕ್ಕೆ ಎಷ್ಟೋ ದುಡ್ಡು ಕೊಟ್ಟು ನೂರು ಕೋಟಿ ಕೊಟ್ಟು ಸ್ಯಾಂಕ್ಷನ್ ಮಾಡಿಲ್ವೇ ಇದೇ ಸಿದ್ದರಾಮಯ್ಯ ಅವರು? ಮತ್ತೆ ಈ ಆದ್ಮೇಲೆ ಸಿದ್ದರಾಮಯ್ಯ ಅವರಿಗೆ ಮೇಲೆ ಕಣ್ಣು ಈಗ ಇದ್ದಕ್ಕಿದ್ದಂಗೆನೆ. ಸಿದ್ದರಾಮಯ್ಯನೇ ಫಸ್ಟ್ ಸಿ ಎಂ ಆದಾಗ ಎಷ್ಟೋ ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ರೀ ಆಲ್ಟ್ರೇಷನ್ ಮಾಡಕ್ಕೆ. ಆದ್ರೆ ಈ ಹೊಡಿಬೇಕು ಅಂತಾರೆ, ಯಾರು ಹೇಳ್ಕೊಳ್ತಾರೆ, ಹೇಳಿಕೆ ಮಾತು ಕೇಳ್ತಾರೆ ಗೊತ್ತಿಲ್ಲ.
ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಇಲ್ಲಿ?
ನಾವು ಸುಮಾರು ನಮ್ಮ ತಾತನ ಕಾಲದಿಂದ ನಾವು ಇದೇ ಮಾಡ್ತಾ ಇರೋದು.
ಹೌದಾ, ಚೆನ್ನಾಗ್ ವ್ಯಾಪಾರ ಆಗುತ್ತೆ ಇವಾಗ? ಅವಾಗ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ಪರವಾಗಿಲ್ವಾ?
ಆ ಕಂಪೇರ್ ಮಾಡೋದಂದ್ರೆ ಈಗ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ವ್ಯಾಪಾರ ಇಲ್ಲ, ಈಗ ಸಿಕ್ಸ್ಟಿ ಪರ್ಸೆಂಟ್ ವ್ಯಾಪಾರ ಹೊಂಟೋಗಿದೆ ಈಗ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಏರಿಯಾಗಳು ಬತ್ತು, ಏರಿಯಾಗಳಲ್ಲಿ ಅಲ್ಲಲ್ಲೇ ಐತೆ, ಇಲ್ಲಿ ಭಾರಿ ಕಮ್ಮಿ ಈಗ ನಡೀತಾ ಇರೋದು.
ಅಂಕಲ್, ಈಗ ಮಾರ್ಕೆಟ್ ಹಾಳಾಗಿದೆ, ತರ್ಟಿ ಪರ್ಸೆಂಟ್ ಇಳಿದಿದೆ ಅಂತ ಹೇಳಿದ್ರಿ ಅಲ್ವಾ? ಈ ಮಾರ್ಕೆಟ್ ನ ಮತ್ತೆ ಡೆವಲಪ್ ಮಾಡ್ಬೇಕು ಅಂತ ಅಂದ್ರೆ ಏನ್ ಅಭಿಪ್ರಾಯ ಕೊಡ್ತೀರಾ ನೀವು?
ಜನಪ್ರತಿನಿಧಿಗಳಿಗೆ ಏನ್ ಬರ್ತಾರಲ್ಲ ಮಾರ್ಕೆಟ್, ಅವ್ರಿಗೆ ಧೈರ್ಯ ತುಂಬಬೇಕು. ಮಾರ್ಕೆಟ್ ಏನು ಆಗಿಲ್ಲ, ನಾವು ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ, ದಯವಿಟ್ಟು ಬನ್ನಿ ಅಂತ. ಈಗ ಕೆ ಆರ್ ಎಸ್ ಪೇಟ್ಲೆ ಮಾಡಿಲ್ವೇ ಅವರು? ಕೆ ಆರ್ ಎಸ್ ಪೇಟೆ ಪ್ರತಿ ಒಂದು ವಾರ್ಡು ಪ್ರತಿ ಒಂದು ವಾರ್ಡ್ ಎಷ್ಟು ನೀಟಾಗಿ ಮಾಡೋರೆ ಅಂದ್ರೆ ರೀಕನ್ಸ್ಟ್ರಕ್ಟ್ ಮಾಡೋರು. ಅದು ಹೊಡೆದಾಕ್ತಾರೆ ಬಿಲ್ಡಿಂಗು, ಅದು ಮಾರ್ಕೆಟ್ಗಿಂತ ಹಳಬಾನೆ ಹಳೇದೆ. ಅದೇ ಮಾರ್ಕೆಟ್ ಯಾಕೆ ಮಾಡಕ್ ಯಾರಿಗೂ ಮಾಡತ್ತಾ ಇಲ್ಲ. ಮಾರ್ಕೆಟ್ ಹೊಡಿಬೇಕು ಅಂತ ಅವ್ರ ಉದ್ದೇಶ ಅಷ್ಟೇ. ಕಮಿಷನ್ ಬೇಸಿಸ್, ಯಾರೋ ಮಿನಿ ಯಾರೋ ಬಾಂಬೆಯಿಂದ ಬರ್ಬೋದು, ಡೆಲ್ಲಿಯಿಂದ ಬರ್ಬೋದು, ಅವರು ಕಮಿಷನ್ ಕೊಡ್ತಾರೆ ಅಂತ ಈ ತರ ಮಾಡ್ತಾವ್ರೆ ಇವರು.
Thanks uncle, ನಿಮ್ಮ ಒಪಿನಿಯನ್ ಕೊಟ್ಟಿದ್ಕೆ.
Thank you.
Uncle, ನೀವೇನ್ ಹೇಳ್ತೀರಾ ಅಂಕಲ್ ಈ ಮಾರ್ಕೆಟ್ ಬಗ್ಗೆ?
ನೋಡಿ ಮೇಡಮ್, ಇದು ಆಕ್ಚುಲಿ ಆಗಿ ಹೇಳ್ಬೇಕು ಅಂತಂದ್ರೆ ಅಲ್ಲಿ ಹಿಂದ್ಗಡೆ ಗೇಟು ಬಿದ್ದಿರೋದಲ್ಲ, ಅದಾಗೆ ಅದೇ ಬಿದ್ದಿರೋದಲ್ಲ, ಅದು ಬೀಳ್ಸಿರೋದು. ಆಮೇಲಿಂದ ಒಂದು ಮನುಷ್ಯನ್ಗೆ ಜ್ವರ ಬಂತು ಅಂದ್ರೆ ಮನುಷ್ಯನ ಯಾರು ಗುಂಡಿಟ್ ಸಾಯಲ್ಲ, ಸಾಯಿಸೋದಿಲ್ಲ. ಅಥವಾ ಕೈ ಕಾಲ್ ನೋವು ಬಂತು, ಜ್ವರ ಬಂತು, ಕೆಮ್ಮಲ್ ಬಂತು ಅಂತ ಅಂದ್ಬಿಟ್ಟು ಯಾರು ಸಾಯ್ಸಕ್ ಹೋಗಲ್ಲ. ಹಾಗೇನೆ ಬಿಲ್ಡಿಂಗ್ ಯಾವ್ದೋ ಒಂದ್ ಕಡೆ ವೀಕ್ ಆಗಿದೆ ಅಂದ್ರೆ ಅದನ್ನ ಮರಮ್ಮತ್ ಮಾಡಿ ಸರಿ ಮಾಡ್ಬೋದು. ಹಾಗೆ ಬಿಲ್ಡಿಂಗ್ನೇ ಸಾಯ ಹೊಡೆದು ಕಟ್ಟಬೇಕು ಅನ್ನೋದು ಏನು ಇಲ್ಲ. ಈಗ ಹೇಳ್ಬೇಕು ಅಂದ್ರೆ ಆಂಧ್ರದಲ್ಲಿ ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಗೋಪುರಗಳು ಬಿದ್ದೋಗಿದ್ರೆ ಅದೇ ತರಾನೇ ಕಟ್ಟಿದ್ದಾರೆ, ಕಟ್ಟಿಲ್ಲ ಅಂತಲ್ಲ. ಇರೋದನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡು ಹೋಗ್ಬೋದು. ಬರೀ ಕೆಡೋದ್ರಲ್ಲಿ ಅರ್ಥ ಇಲ್ಲ. ಇರೋದನ್ನ ಪಾರಂಪರಿಕ ಕಟ್ಟಡ ಅಂತ ಏನಂತೀವಿ, ಅದು ಇತಿಹಾಸದಿಂದ ಬರುತ್ತೆ ವಿನ ಈಗ ಕಟ್ಟಿದ್ರೆ ಅದು ಇತಿಹಾಸ ಅನ್ನಿಸ್ಕೊಳ್ಳಲ್ಲ, ಅದು ಹೊಸ ನವ ನಿರ್ಮಾಣ ಅನ್ನಿಸ್ಕೊಳ್ಳುತ್ತೆ. ಪಾರಂಪರಿಕ ಅಂದ್ರೆ ಪರಂಪರೆಯಿಂದ ಬಂದಿರೋದು. ಅದನ್ನ ಹಿರಿಯರು ನಮ್ಗೆ ಇಟ್ಟು ಹೋಗಿರುವಂತ ಒಂದು ದೊಡ್ಡ ಆಸ್ತಿ. ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ ಹೋಗ್ಬೇಕಾಗಿರೋದು ರಾ ಪ್ರತಿನಿಧಿಗಳು ಇರ್ಬೋದು ಅಥವಾ ಜನಸಾಮಾನ್ಯರು ಇರ್ಬೋದು, ಯಾರ್ದೇ ಆಗಿರ್ಬೋದು, ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಒಡೆದು ಬೀಳ್ಸೋದು ಎಷ್ಟೊತ್ತು, ತಿರುಗಿ ಅದನ್ನ ಕಟ್ಟೋದು ಕಷ್ಟ. ಇದು ಜನಗಳ ದುಡ್ಡು ಸುಮ್ನೆ ವ್ಯರ್ಥ ಅದು ಅಷ್ಟೇನೆ.
ಇದನ್ನ ಅರ್ಥ ಮಾಡ್ಕೊಂಡು ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೆ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಭಾವಿಸಿದೀವಿ. ಯಾಕೆಂದ್ರೆ ಈ ಮಾರ್ಕೆಟ್ ಇಂದ, ದೇವರಾಜ ಮಾರ್ಕೆಟ್ ಇಂದ ದಿನ ಹೆಚ್ಚು ಕಮ್ಮಿ ಹದಿನೈದು ಸಾವಿರ ಕುಟುಂಬ ಬದುಕ್ತಾ ಇದೆ. ಇವಾಗ ಇದು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬದುಕ್ತಾ ಇರೋದ್ರಿಂದ ಇದನ್ನ ಉಳಿಸಿ ಬೆಳೆಸಿ ಅಂತಾನೆ ನಾವು ಕೇಳ್ಕೊಂತಾ ಇರೋದು. ಹಾಗಾಗಿ ಇದನ್ನ ಒಡೆದು ಕಟ್ಟೋದ್ರಲ್ಲಿ ಅರ್ಥ ಇಲ್ಲ ಅಂತ ನಮ್ಮ ಭಾವನೆ. ನಮ್ಮ ಮಹಾರಾಜರು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಕೂಡ ಬಹಳ ಆಸಕ್ತಿ ವಹಿಸಿ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತಾನೆ ಓಡಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಮಾರ್ಕೆಟ್ ಎಲ್ರು ಯಾರ್ಯಾರು ಇದೀವಿ, ವರ್ತಕರು, ಕೂಲಿಯವರು ಯಾರ್ಯಾರು ಇದೀವಿ, ಪ್ರತಿಯೊಬ್ರು ನಾವು ಬೆಂಬಲ ಕೊಟ್ಟಿದೀವಿ. ಅವರು ಮಹಾರಾಜರು, ಅವರು ನಮ್ ಪರವಾಗಿ ಓಡಾಡ್ತಿದ್ದಾರೆ ಅಂತಂದ್ರೆ ನಮಗ್ ಭಾರಿ ಹೆಮ್ಮೆ ಇದು. ಯಾಕೆಂದ್ರೆ ಅವರು ತಾತ ಮುತ್ತಾತ ಅವರು ಕೊಟ್ಟಂತ ಬಳುವಳಿ ಇದು ಶ್ರೀಸಾಮಾನ್ಯರಿಗೆ. ಇದನ್ನು ಒಡೆದಾಕೋದ್ರಲ್ಲಿ ಏನು ಅರ್ಥ ಇಲ್ಲ. ನಾವು ಇನ್ನೊಂದ್ಸರಿ ನಾವು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ನಾವು ಸಂಪೂರ್ಣವಾಗಿ ಸಂಪೂರ್ಣ ಹೃದಯದಿಂದ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದೀವಿ. ಯಾಕೆಂದ್ರೆ ಅವ್ರ ಬಗ್ಗೆ ಚುನಾವಣೆಗೆ ನಿಂತ್ಕೊಂತೀವಿ ಅಂದಾಗ ಊಹಾಪೋಹಗಳು ಬಂತು, ಅದಂಗೆ ಇದಂಗೆ ಅವ್ರ ಮೇಲೆ ಅಂತ ಅಂದ್ಬಿಟ್ಟು ಏನೇನೋ ಅಪವಾದಗಳು ಹೇಳಿದ್ರು. ಆದ್ರೆ ಅವ್ರು ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಜನಸಾಮಾನ್ಯರಿಗೋಸ್ಕರ ಅರಮನೆ ಬಿಟ್ಟು ನಮಗೋಸ್ಕರ ಬಂದ್ರು. ಇದಕ್ಕೆ ನಾವು ಸಂಪೂರ್ಣ ಸಹಕಾರ ನೀಡ್ತೀವಿ. ಅವರು ನಮ್ಗೆ ಸಂಪೂರ್ಣವಾಗಿ ನಮ್ಗಿನ್ನ ಹೆಚ್ಚಾಗಿ ಒಂದ್ ಕೈ ಮುಂದೆ ಅವ್ರು ಸಹಕಾರ ನೀಡ್ತಾ ಇದ್ದಾರೆ. ದೇವರಾಜ ಮಾರ್ಕೆಟ್ ಉಳಿಸ್ಬೇಕು, ಲ್ಯಾನ್ಸ್ಡೌನ್ ಮಾರ್ಕೆಟ್ ಉಳಿಸ್ಬೇಕು ಅಂತಾನೆ ಅವರು ಓಡಾಡ್ತಾ ಇದ್ದಾರೆ. ನಮ್ಮ ಅದರ ಬಗ್ಗೆ ಭಾರಿ ಹೆಮ್ಮೆ ಇದೆ ನಮ್ಗೆ.
ಈಗ ಮತ್ತಷ್ಟು ಜನಗಳ ಅಭಿಪ್ರಾಯ, ಮಾರ್ಕೆಟ್ ಒಳಗಡೆ ಇರೋ ಮಳಿಗೆಗಳ ಜನರ ಅಭಿಪ್ರಾಯನ ತಗೊಳ್ಳೋಣ ಬನ್ನಿ. ನಮಸ್ಕಾರ ಅಂಕಲ್, ಹೇಗಿದ್ದೀರಾ?
ನಮಸ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ, ತಾವೆಲ್ಲ ಹೇಗಿದ್ದೀರಾ?
ನಾವೆಲ್ಲ ಚೆನ್ನಾಗಿದ್ದೀವಿ ಅಂಕಲ್.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮ್ಗೂ ಅಷ್ಟೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂಕಲ್. ಈಗ ದೇವರಾಜ ಅರಸು ಮಾರ್ಕೆಟ್ ತುಂಬಾ ಹಳೇ ಮಾರುಕಟ್ಟೆ, ಈಗ ಕಟ್ಟಡಗಳೆಲ್ಲ ಬಿದೋಗ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಟ್ಟಡಗಳು ಕಟ್ಟಡಗಳು ಬೀಳ್ತಾ ಇದೆ ಅನ್ನೋದಕ್ಕಿಂತ ಕಟ್ಟಡಗಳನ್ನ ಬೀಳಿಸ್ಲಾಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಮೇಲ್ಗಡೆ ತರಕಾರಿ ವಿಂಗಿನಲ್ಲಿ ಬಿಲ್ಡಿಂಗ್ ಅಲ್ಲಿ ಈ ಕ್ಷಣದಲ್ಲಿ ಇವಾಗ್ಲೇ ಬೀಳುತ್ತೆ ಅಂತ ಯಾರು ಹೇಳೋದಕ್ಕೆ ಸಾಧ್ಯ ಇಲ್ಲವಲ್ಲ.
ಹೌದು.
ಆ ಪೀರಿಯಡ್ ನಲ್ಲಿ ನಾವು ರಿಪೇರಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸುಮಾರು ಒಂದು ಹನ್ನೆರಡು ಕೋಟಿ ರೂಪಾಯಿವರೆಗೂ ಖರ್ಚು ಮಾಡಿ ರಿಪೇರಿ ಮಾಡ್ತೀವಿ ಅಂತ ಆ ಪಾಯವನ್ನೇ ಕಂಪ್ಲೀಟ್ ಆಗಿ ಪೋಲ್ ಮಾಡಿ ಇನ್ನೇನು ಕಟ್ಟಡ ಬಿದ್ದು ಹೋಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಕ್ಯಾಮ್ರಾಗಳೆಲ್ಲ ಇಟ್ಕೊಂಡು ಕೂತ್ಕೊಂಡು ಭಾನುವಾರ ದಿವಸ ಸಂಜೆ ನಾಲ್ಕು ಗಂಟೆಗೆ ರೆಕಾರ್ಡ್ ಮಾಡೋದಕ್ಕೆ ಏನಾದ್ರೂ ಸಾಧ್ಯನಾ?
ಹ್ಮ್ ಹ್ಮ್
ನಮಗ್ ಗೊತ್ತಾಗತ್ತಾ? ಗೊತ್ತಾಗೋದಿಲ್ಲ. ನಾವೇನಾದ್ರೂ ಕುತಂತ್ರವಾಗಿ ಅದನ್ನು ಬೀಳಿಸ್ಬೇಕು ಅಂತ ಏನಾದ್ರೂ ನಾವು ಮಾಡಿದ್ರೆ ಮಾತ್ರ ನಮ್ಗೆ ಈ ಟೈಮಿಗೆ ಬೀಳುತ್ತೆ ಅಂತ ಗೊತ್ತಾಗುತ್ತೆ ವಿನಃ ಇಲ್ಲ ನಮ್ಗೇನು ಗೊತ್ತಾಗಲ್ಲ.
ಹೌದು
ಯಾವ ಕ್ಷಣದಲ್ಲಿ ಬೇಕಾದ್ರೂ ಬೀಳ್ಬೋದು. ಹಳೆ ಕಟ್ಟಡ ಅಲ್ವಾ, ಇದೇ ಟೈಮ್ನಲ್ಲಿ ಬೀಳುತ್ತೆ ಅಂತ ಹೇಗೆ ಹೇಳ್ತೀರಾ?
ಹೌದು.
ಆಗೋದಿಲ್ಲ. ಇದೆಲ್ಲ ready, pre prepared, pre planned. ಆದ್ರಿಂದ ನಾನು ಹೇಳ್ತೀನಿ, ಇದು ಬಿದ್ದಿರೋದಲ್ಲ, ಇದು ಬೀಳಿಸಲಾಗಿದೆ ಅಂತ ಹೇಳ್ತೀನಿ.
ಈಗ ನಮ್ಮ ಯದುವೀರ್ ಒಡೆಯರ್ ಅವರು ಸಂಸದರಾಗಿದ್ದಾರೆ, ಅವ್ರಿಗೆ ನೀವೇನಾದ್ರೂ ಹೇಳ್ಬೇಕಾ ಕಟ್ಟಡ ಬಗ್ಗೆ ಏನಾದ್ರೂ ಹೇಳ್ಬೇಕಂತ ಆದ್ರೆ ಏನ್ ಹೇಳ್ತೀರಾ?
ಇವಾಗ ನಮ್ದು ದೇವರಾಜ ಮಾರ್ಕೆಟು ಇದು ಮಹಾರಾಜರ ಒಂದು ಬಳವಳೆ ನಮ್ಮ ದೇವರಾಜ್ ನಮ್ಮ ವ್ಯಾಪಾರಸ್ಥರಿಗೆ ಕೊಟ್ಟಿರೋದು. ಅವರು ಇದನ್ನ ಸಂರಕ್ಷಿಸಬೇಕು ಅಂತ ನಾವು ಕೇಳ್ತೀವಿ. ಹಾಗೂ ರಿಪೇರಿಗಳು, ಇವಾಗ ಬಿಲ್ಡಿಂಗು ನಮ್ ಶರೀರ ಇದೆ, ನಮ್ಗೆ ಒಂದು ಹಾರ್ಟ್ ಏನೋ ಪ್ರಾಬ್ಲಮ್ ಬಂತು, ಡಾಕ್ಟರ್ ಹತ್ರ ಹೋಗ್ತೀವಿ, ಸರ್ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀವಿ. ಡಾಕ್ಟರ್ ಏನ್ ಹೇಳ್ತಾರೆ, ಸರ್ ಒಂದು ಸರ್ಜರಿ ಮಾಡ್ಬೇಕು, ಆಂಜಿಯೋಪ್ಲಾಸ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಹಾರ್ಟ್ ರಿಪೇರಿ ಮಾಡ್ತೀವಿ, ಇನ್ನು ಹತ್ತಾರು ವರ್ಷ ನಾವು ಬದುಕೋದಕ್ಕೆ ಸಾಧ್ಯತೆ ಇದೆ. ಅದೇ ರೀತಿ ದೇವರಾಜ ಮಾರ್ಕೆಟಿನ ಹಳೆ ಕಟ್ಟಡ ಇರ್ಬೋದು, ಆದ್ರೆ ಸಂಪೂರ್ಣವಾಗಿ ಹಳೆದಾಗಿಲ್ಲ. ಬಿಲ್ಡಿಂಗ್ ಹಳೇದಾಗಿರ್ಬೋದು, ಗಟ್ಟಿಮುಟ್ಟಾಗಿರೋ ಸ್ಥಳಗಳು ಸಾಕಷ್ಟಿವೆ. ಯಾವ ಭಾಗ ಅತಿ ಶಿಥಿಲವಾಗಿದೆ ಆ ಜಾಗವನ್ನ ಅವರು ರಿಪೇರ್ ಮಾಡಿ ನಮಗೆ ಕೊಟ್ರೆ ಇನ್ನೂ ಇಪ್ಪತ್ ಮೂವತ್ತು ವರ್ಷ, ಈ ಮೂವತ್ತೇನು ನಲವತ್ತೈವತ್ತು ವರ್ಷ ಇದಕ್ಕೆ ಜೀವ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗೂ ಮೈಸೂರಿನ ಮಾರ್ಕೆಟ್ ಸುಪ್ರಸಿದ್ಧ, ಇಡೀ ಪ್ರಪಂಚದಲ್ಲಿ ನಮ್ಮ ದೇವರಾಜ ಮಾರ್ಕೆಟ್ ಅನ್ನೋದು ಬಹಳ ಪ್ರಸಿದ್ಧವಾಗಿರೋದು. ಯಾರೇ ಫಾರಿನರ್ ಬರ್ಲಿ, ಒಂದು ದಿವಸಕ್ಕೆ ಸುಮಾರು ನೂರರಿಂದ ಇನ್ನೂರ ಐವತ್ತು ಜನ ವಿಸಿಟ್ ಮಾಡ್ತಾರೆ ದೇವರಾಜ ಮಾರ್ಕೆಟ್. ಇಷ್ಟು ಕ್ಲೈನ್ಲಿನೆಸ್, ಇಷ್ಟು ಸುಸಜ್ಜಿತವಾಗಿದ್ದ ದೇವರಾಜ ಮಾರ್ಕೆಟ್ ಕಟ್ಟಿಡೋದು ಇಡೀ ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಹುಡುಕಿದ್ರು ಇಂತ ಸಿಗೋದಿಲ್ಲ.
ಹೌದು
ಅದನ್ನ ನಾವು ಕಾಪಾಡ್ಕೋಬೇಕು ವಿನ ಅದನ್ನ ನಾಶ ಮಾಡೋದಲ್ಲ.
ಹೌದು
ನಾವು ಹೇಳ್ತೀವಿ, ಎಲ್ಲಿ ಇದು ವೀಕ್ ಆಗಿದೆಯೋ ಅದನ್ನ ತೆರವುಗೊಳಿಸಿ ಅದನ್ನ ಇದು ಬೇರೆ ಕಟ್ಟಡ ಕಟ್ಟಿ, ನಾವು ಬೇಡ ಅಂತ ಹೇಳೋದಿಲ್ಲ. ಜೊತೆಗೆ ಸರ್ಕಾರ ಏನನ್ನ ಪಾಲನೆ ಮಾಡಬೇಕು, ಆದೇಶ ಇದೆ ಕೋರ್ಟ್ನಲ್ಲಿ, ಇಲ್ಲಿವರೆಗೂ ತಾವು ಮುಟ್ಟಬಾರದು ಅಂತ ಹೇಳಿದ್ದಾರೆ.
ಹೌದು
ಅದು ಇನ್ನು ವೆಕೇಟ್ ಆಗಿಲ್ಲ. ವೆಕೇಟ್ ಆಗೋದಕ್ಕಿಂತ ಮುಂಚೆನೆ ನಾವು ಇದನ್ನ ಡೆಸ್ಟ್ರಾಯ್ ಮಾಡ್ತೀವಿ, ಡೆಮಾಲಿಷ್ ಮಾಡ್ತೀವಿ, ತಿರ್ಗಾ ಅದೇ ರೀತಿಯಾದ ಕಟ್ಟಡವನ್ನು ಕಟ್ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು
ಅದೇ ರೀತಿಯಾದ ಕಟ್ಟಡವನ್ನು ಕಟ್ಟಬೇಕಾದ್ರೆ ಇದೇನು ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ ಅಲ್ಲ, ಇದು ಸಿಂಗಲ್ ಸ್ಟೋರಿಡ್ ಬಿಲ್ಡಿಂಗ್.
ಹೌದು.
ಆಯ್ತು, ಜನಗಳಿಗೆ ಅಪಾಯ ಆಗುತ್ತೆ ಅಂತ ಹೇಳ್ತಾರೆ. ಹತ್ತಾರು ಮಹಡಿಗಳಿದ್ರೆ ಕೆಳಗಡೆ ಇರೋ ಮಹಡಿಯವರಿಗೆ ಏನಾದ್ರು ಬಿದ್ರೆ ಏನಾದ್ರು ಡ್ಯಾಮೇಜ್ ಆಗ್ಬೋದು. ಆದ್ರೆ ಇದು single storey building Devaraja market ಅನ್ನೋದು. ಇದು ಸುಸಜ್ಜಿತವಾಗಿದೆ ಹಾಗೂ ಇನ್ನೂ ಭದ್ರವಾಗಿದೆ. ಚೆನ್ನಾಗಿರೋ ಬಿಲ್ಡಿಂಗ್ ನ ಕಡವ್ಬಿಟ್ಟು ಮರಮಟ್ಟಗಳನ್ನ ಸಾಗಿಸ್ಬೇಕು ಅನ್ನೋ ಒಂದು ದುರುದ್ದೇಶ ಇರ್ಬೋದು ಅಂತ ನನ್ನ ಅನಿಸಿಕೆ. ಆದ್ರೆ ಮರಮಟ್ಟಗಳನ್ನ ಸಾಗಿಸ್ಬೋದು ಅನ್ನೋ ಒಂದು ದುರುದ್ದೇಶ ಇರ್ಬೋದು, ಆದ್ರೆ ನಾನು ಸಂಪೂರ್ಣವಾಗಿ ಅದೇ ಅಂತ ಹೇಳೋದಿಲ್ಲ. ಇವತ್ತಿನ ದಿವಸ ನಮ್ಮ ಎಂಟ್ನೂರ ಇಪ್ಪತ್ತೆರಡು ಅಂಗಡಿಗಳು ದೇವರಾಜ ಮಾರ್ಕೆಟ್ ನಲ್ಲಿ ಪ್ರತಿ ಮಾಹ್ಯನ ಬಾಡಿಗೆ ಕೊಟ್ಕೊಂಡು ಇದನ್ನ ನಾವು ನಡೆಸ್ಕೊಂಡು ಬರ್ತಾ ಇದೀವಿ. ನಾವು ಇಲ್ಲಿ ಸುಮಾರು ನೂರು ವರ್ಷದಿಂದ ಇಲ್ಲಿ ಟೆನೆಂಟ್ಸ್, ನಮ್ಮ ತಾತನವರು ಇದನ್ನ ಪ್ರಾರಂಭ ಮಾಡಿದ್ರು. ಅವತ್ತಿನ ದಿವಸ ಬರೀ ಐವತ್ತು ಪೈಸೆನಲ್ಲಿ ನಾವು ಟೆನೆಂಟ್ ಆಗಿದ್ವಿ. ಇವತ್ತು ಒಂದು ಸಾವಿರ ರೂಪಾಯಿವರೆಗೂ ನಾವು ಬಾಡಿಗೆ ಕೊಡ್ತೀವಿ. ಅಲ್ಲಿಗೆ ಈ ಎರಡು ಸಾವಿರ ಪಟ್ಟು ನಾವು ಬಾಡಿಗೆ ಜಾಸ್ತಿ ಕೊಡ್ತಾ ಇದ್ವಿ. ಇದನ್ನ ಮೇಂಟೈನ್ ಮಾಡ್ಬೇಕಾದ್ರೆ ನಮ್ಮ ಸರ್ಕಾರದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, every year there should be a maintenance. Maintenance ಇಲ್ಲ ಈ ಬಿಲ್ಡಿಂಗ್. ನೋಡಿ ಅಲ್ಲಿ ಫೋಟೋ ತಗೊಳ್ಳಿ, ಅಲ್ಲಿ ಇದು ಬಿದ್ದಿದೆ ಬಿದ್ದಿದೆ. ಇದನ್ನ ರಿಪೇರಿ ಮಾಡ್ಬೇಕು. ನಾನ್ ರಿಪೇರಿ ಮಾಡಕ್ ಸಿದ್ಧವಾಗಿದ್ದೇನೆ. ನಾನು ಏನಾದ್ರು ಗಾರೆ ಕೆಲಸ ಎಲ್ಲಿ ಹಾಕಿದ್ರೆ ಯಾವನ್ರಿ ಇದನ್ನ ರಿಪೇರಿ ಮಾಡಿದವನು ಅಂತ ನಾನು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ಮಾಡಿ ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಪೇ ಇದ್ ಮಾಡ್ತಾರೆ. ನಾನು ಅದನ್ನು ಕೊಡೋದಕ್ಕೆ ಸಿದ್ಧವಾಗಿಲ್ಲ. ನಾನು ನನ್ನ ವ್ಯಾಪಾರ ಸ್ಥಳವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧವಾಗಿದ್ದೇನೆ. ಪೇಂಟ್ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀನಿ, ರಿಪೇರಿ ಮಾಡ್ಕೊಳ್ಳೋಕೆ ರೆಡಿ ಆಗಿದ್ದೀನಿ, ವ್ಯವಹಾರ ಇಂಪ್ರೂವ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆದ್ರೆ ನಮಗೆ ಸಹಕಾರ ಕೊಡಬೇಕು. ಅದನ್ನ ನಮ್ಮ ಯದುವೀರ್ ಮಹಾರಾಜರು ನಿಮ್ಗೆ ಏನ್ ಬೇಕು ನಾನು ಸಹಾಯ ಮಾಡ್ತೀನಿ, ನಾನು ಇದರಲ್ಲಿ ಸಭೆಯಲ್ಲಿ ಮಾತಾಡ್ತೀನಿ, ನಿಮ್ಗೆಲ್ಲ ಅನುಕೂಲನೂ ನಾನು ಮಾಡ್ಕೊಡ್ತೀನಿ. ನಮ್ಮ ತಾತನವ್ರು ಮಾಡಿಕೊಟ್ಟಿರೋ ಒಂದು ದೇವರಾಜ ಮಾರ್ಕೆಟರ ನಾಮವನ್ನ ಪ್ರ- ಇದು ಕಂಟಿನ್ಯೂಸ್ ಆಗಿ ಉಳಿಯೋದಕ್ಕೆ ಏನೇನ್ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ನಮಗ್ ಭರವಸೆ ಕೊಟ್ಟಿರ್ತಾರೆ. ಇದನ್ನ ನಾವು ಮಾಡಬೇಕು ಅಂತ ಈವಾಗಿರುವ ಪಾಲಿಕೆಯಲ್ಲಿ ಹಾಗೂ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಲಿ ಉಪಮಂತ್ರಿಗಳಾಗ್ಲಿ ಎಲ್ಲರನ್ನೂ ನಾವು ಬೇಡ್ಕೊಳ್ಳೋದಿಷ್ಟೇ, ತಾವು ಯೋಚನೆ ಮಾಡಿರೋ ತಪ್ಪು ಅಂತ ನಾವು ಭಾವನೆ ಮಾಡ್ತಾ ಇಲ್ಲ. ಇಲ್ಲಿ ಸುಮಾರು ಎಂಟುನೂರ ಇಪ್ಪತ್ತೆರಡು ಅಂಗಡಿಗಳಿದೆ, ಒಂದೊಂದು ಅಂಗಡಿಗಳಲ್ಲಿ ನಾಲ್ಕು ಫ್ಯಾಮಿಲಿಗಳಿದೆ. ಇದಕ್ಕೆ ಅವ್ರ ಫ್ಯಾಮಿಲಿಗಳು ಸುಮಾರು ಹತ್ತು ಸಾವಿರ ಜನ ಈ ದೇವರಾಜ ಮಾರ್ಕೆಟ್ನ ಅವಲಂಬನೆ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಜೊತೆಗೆ ಒಳಗಡೆ ಬರೋದಕ್ಕೆ ಒಂದು ಹೊರಗಡೆ ಹೋಗೋದಕ್ಕೆ ಸಾಮಾನುಗಳನ್ನ ಸಾಗಿಸೋದಕ್ಕೆ ಇನ್ನೊಂದು ಇಪ್ಪತ್ತು ಸಾವಿರ ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಅಷ್ಟೇ ಜನ ಹೊಟ್ಟೆ ಮೇಲೆ ಒಂದೇ ಸರಿ ಬರೆ ಎಳೆದ್ಬಿಟ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋ ಒಂದು ದೊಡ್ಡ ಪ್ರಶ್ನೆ ಮಾರ್ಕು ನಮ್ಮಲ್ಲಿ ಕೂತಿದೆ. ಇವರು ವ್ಯವಹಾರ ಮಾಡೋದಕ್ಕೋಸ್ಕರ ಇಡೀ ದೇವರಾಜನ ಮಾರ್ಕೆಟ್ ಒಂದೇ ಸರಿ ಹೊಡೆದು ನಾನು ಮಾಡ್ಬೇಕು ಅನ್ನೋದಕ್ಕಿಂತ ಹಂತ ಹಂತವಾಗಿ ಒಂದ್ ಇಪ್ಪತ್ತು ಅಂಗಡಿ ಹತ್ತು ಅಂಗಡಿ ನೀವು ಖಾಲಿ ಮಾಡಿ ನಾವು ರಿಪೇರಿ ಮಾಡ್ಕೊಡ್ತೀವಿ ಅಂತ ಒಂದು ಮೂರು ತಿಂಗಳ ಕಾಲಾವಕಾಶ ತಗೊಂಡು ಮೇಲ್ಗಡೆಯಿಂದ ಕೆಳಗಡೆ ಒಂದು ಮಾಡ್ಕೊಂಡು ಬಂದ್ರೆ ಇನ್ನೂ ನೂರಾರು ವರ್ಷ ಇದಕ್ಕೆ ಜೀವ ಇದೆ. ಪ್ರತಿ ವರ್ಷನೂ ಮೇಲ್ಗಡೆ ಬೆಳೆದಿರೋ ಮರ ಗಿಡಗಳು ಹಾಗೂ ಆ ಹಕ್ಕಿಗಳು ಹಾಕಿರೋ ಬೀಜಗಳಿಂದ ಅನೇಕ ವೃಕ್ಷಗಳೆಲ್ಲ ಬೆಳೀತಾ ಹೋಗ್ತಾ ಇದೆ. ಅದನ್ನ ಕ್ಲೀನ್ ಮಾಡಿಸಿ, ಮೇಂಟೆನೆನ್ಸ್ ಮಾಡಿ, ಪೇಂಟಿಂಗ್ ಮಾಡಿ, ಗೇಟ್ಗಳಿಗೆಲ್ಲ ಸರಿಯಾದ ಎಣ್ಣೆ ಇದೆಲ್ಲ ಹಾಕಿ ಪೇಂಟಿಂಗ್ ಮಾಡಿ. ದಸರಾದಲ್ಲಿ ಏನು ಅಂದ್ರೆ ಹಳದಿ ಬಣ್ಣ ತಗೊಂಡ್ಬರ್ತಾರೆ, ಮುಂದ್ಗಡೆ ಗೋಡೆಗೆ ಮಾತ್ರ ಬಣ್ಣ ಹೊಡೆದ್ಬಿಟ್ಟು ನಾನು ಬಣ್ಣ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಬಿಲ್ ಮಾಡ್ತಾರೆ. ಇದು ಹತ್ತಾರು ವರ್ಷ ಅಲ್ಲ, ಐವತ್ತು ವರ್ಷದಿಂದ ನಾನು ನೋಡ್ಕೊಂಡ್ ಬರ್ತಾ ಇರೋದಕ್ಕೆ ಇಲ್ಲೇ ನೂರು ವರ್ಷದಿಂದ ನಾವಿರೋದ್ರಿಂದ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಮ್ಗೆ ಪರಿಪೂರ್ಣವಾಗಿ ಗೊತ್ತಿದೆ. ಆದ್ರೆ ನಾವು ಮಾತಾಡೋ ಸ್ಟೇಜ್ ಅಲ್ಲಿ ಇಲ್ಲ. ಇವು ತಾವು ಕೇಳ್ತಾ ಇದ್ದೀರಾ, ಇದು ಬೀಳಲಾಗಿದೆ ಬೀಳಿಸಲಾಗಿದೆ ಅಂತ ನೀವು ಕೇಳಿದಾಗ ನಾನು ಹೇಳ್ತಾ ಇದ್ದೀನಿ ಬೀಳಿಸಲಾಗಿದೆ ಅಂತ ನಾನು ಹೇಳ್ತಾ ಇದ್ದು, ಇದು ಬಿದ್ದಿರೋದಲ್ಲ. ಎಲ್ಲಿ ಶಿಥಿಲಾವಸ್ಥೆಯಲ್ಲಿದೆ.
ಇನ್ನೊಂದು ಇನ್ನೊಂದು ಎಕ್ಸಾಂಪಲ್ ಕೊಡಿ. ಲ್ಯಾಂಡ್ಸ್ಟೋನ್ ಬಿಲ್ಡಿಂಗು ಉಳಿಸಿ ಎಷ್ಟು ವರ್ಷ ಆಯ್ತು, ಇವತ್ತವರೆಗೂ ಏನಾದ್ರು ಮಾಡಿದಾರ?
ಹ್ಮ್ ಹ್ಮ್
ಅದಕ್ಕೆ ಬಡ್ಜೆಟ್ ಸ್ಯಾಂಕ್ಷನ್ ಆಯ್ತು, ಅಷ್ಟು ಕೊಟ್ಬೇಕು ಇಷ್ಟು ಕೊಡ್ಬೇಕು ಅಂತ ಬಡ್ಜೆಟ್ ಹೇಳ್ತಾರೆ ಹೊರತು ಅದನ್ನ ಸಾ ಮಾಡಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ. ನೀವು ಇನ್ನೊಂದು ಬಾಯ್ ಬಿಲ್ಡಿಂಗ್ ಯಾಕೆ ಬೀಳಿಸ್ತೀರಾ?
ಹೌದು ಹೌದು
ನನ್ ಪ್ರಶ್ನೆ ಅಷ್ಟೇ. ಫಸ್ಟು ಅದನ್ನ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ರೆಡಿ ಮಾಡಿ, ಅದರಿಂದ ಎಷ್ಟು ಜನ ಊಟ ಮಾಡ್ತಿದ್ರು.
ಹ್ಮ್
ಇವತ್ತು ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಅದನ್ನೇ ರೆಡಿ ಮಾಡ್ದಾನೆ ಇದು ಬೀಳಿಸ್ತೀನಿ ಅದು ಬೀಳಿಸ್ತೀನಿ, ಇದೊಂದು ಒಂದ್ ಇಪ್ಪತ್ತು ವರ್ಷಕ್ಕಂಟ ಇರ್ಬೇಕು, ಅಲ್ಲಿಗೆ ಎಲ್ಲ ನಿರ್ನಾಮ ಮಾಡ್ಬಿಟ್ಟು ಇವ್ರು ಹೊಂಟೋಗ್ಬೇಕು. ಇವ್ರದ್ದು ಯೋಚನೆ ಅಷ್ಟೇ.
ಈಗ ಕೇರ್ ಹಾಸ್ಪಿಟಲ್ ಇದೆಯಲ್ಲ, ಅದು ಇದಕ್ಕಿನ್ನ ತುಂಬಾ ಹಳೇದೇನಲ್ಲ.
ಹೌದು ಹೌದು,
ಈಗ ಅದನ್ನ ರಿನೋವೇಟ್ ಮಾಡಿದ್ದಾರೆ, ಇದನ್ನ ರಿನೋವೇಟ್ ಮಾಡಕ್ ಹಿಂದೇಟ್ ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದನ್ನ ಮಾಡಬೇಕು ಅಂತಂದ್ರೆ ಇವ್ರು ಉದ್ದೇಶಪೂರ್ವಕ ಅಷ್ಟೇ, ಒರಿಜಿನಲ್ ಇಲ್ಲ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಆ ಬಿಲ್ಡಿಂಗ್ ಸಾವಿರಾರು ವರ್ಷದಿಂದ ಅಳ್ಳಾಡಿಲ್ಲ, ಒಂದು ಗೋಡೆ ಇದು ಒಂದು ಇದು ಬಿದ್ದಿಲ್ಲ, ನಾನ್ ನೋಡಿದ ಮಟ್ಟಿಗೆ ಇವತ್ತು ಎಪ್ಪತ್ತ ಐದು ವರ್ಷ ನನಗೆ, ಅವತ್ತಿಂದ ನೋಡ್ತಲೇ ಇದ್ದೀನಿ ಅದನ್ನ.
ಹ್ಮ್ ಹ್ಮ್
ಒಂದು ಇದು ಬಿದ್ದಿಲ್ಲ.
ಹ್ಮ್
ಇವತ್ ಮಾಡ್ತವೆ, ನಾಳೆ ಕೊಚ್ಕೊಂಡ್ ಹೊಂಟೋಯ್ತವೆ.
ಹ್ಮ್
ಆ ರೋಡ್ ಹಾಕ್ತೀರಿ, ರೋಡ್ ಇವತ್ತು ಇರ್ತವೆ, ನಾಳೆ ಕೊಚ್ಕೊಂಡ್ ಹೊಂಟೋಯ್ತವೆ. ಐದು ವರ್ಷ ಅಂತ ಮಾಡ್ತಿದ್ರಲ್ಲ ಹಿಂದೆ, ಐದು ವರ್ಷ ಯಾಕೆ ಮಾಡಕ್ಕಿಲ್ಲ?
ಹ್ಮ್
ಅವರು ಪೆನಾಲ್ಟಿ ಹಾಕಿ ಯಾಕೆ ಇದು ಮಾಡ್ತಾ ಇಲ್ಲ?
ಹಾ ಹಾ
ಅವರು ಪೆನಾಲ್ಟಿ ಹಾಕಿ ರೋಡ್ ಐದು ವರ್ಷ ಗಂಟ ಕಂಡೀಷನ್ ಇರ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ನಿಮ್ ಕೈಯಿಂದ ಮಾಡ್ಬೇಕು ಅಂತ ಇದು ಆದೇಶನ ಕೊಡಿ.
ಹ್ಮ್ ಹೌದು.
ಆದೇಶನ ಕೊಡಕ್ ನಿಮ್ ಕೈಲಿ ಆಗ್ದೇನೆ ಎಲ್ಲಾನು ಕಿತ್ತಿ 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 ಎಲ್ಲಾನು ಕುಲಿಗೇಡ್ಸ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಏನ್ ಮಾಡೋದು ನೀವು?
ಹ್ಮ್ ಹ್ಮ್ ನೂರು ವರ್ಷ ಆಗ ಕಾಲ ಜನ ಎಷ್ಟು ಬಂದು ಎಷ್ಟು ಚೆನ್ನಾಗಿತ್ತು ಮಾರ್ಕೆಟ್ ವೈಭವ. ಈಗ ಅದ್ ಹಾಳಾಗಿದೆ ಅಂತ ಅನ್ನಿಸ್ತಾ ಇದ್ಯಾ ನಿಮ್ಗೆ?
ಖಂಡಿತ ಹಾಳಾಗಿದೆ. ಯಾತಕ್ಕೆ ಅಂತ ಹೇಳಿದ್ರೆ, ದೇವರಾಜ ಮಾರ್ಕೆಟಿನ ವೈಶಾಲ್ಯತೆ ಹೇಗಿದೆಯೋ ಹಾಗೇ ಇದೆ.
ಹ್ಮ್
ಇಲ್ಲಿ ಒಂದು ಪಾರ್ಕಿಂಗ್ ಫೆಸಿಲಿಟಿ ಇತ್ತು.
ಹಾ
ಪಾರ್ಕಿಂಗ್ ಫೆಸಿಲಿಟಿ ಎಲ್ಲಿ? ನಮ್ಮ ಗಡಿಯಾರದ ಮುಂದ್ಗಡೆ ಸುಮಾರು ಒಂದು ಇಪ್ಪತ್ತು ಕಾರ್ಗಳು ನಿಂತ್ಕೋತಾ ಇತ್ತು, ಒಂದು ನೂರಾರು ಸ್ಕೂಟರ್ಗಳು ನಿಂತ್ಕೋತಾ ಇತ್ತು.
ಹ್ಮ್ ಹ್ಮ್
ಹಾಗೂ ಸುತ್ತಲೂ ಸಾಕಷ್ಟು ಜಾಗ ವೆಹಿಕಲ್ಸ್ ಓಡಾಡೋದಕ್ಕೂ ಸತ ಜಾಗ ಇತ್ತು.
ಹೌದು
ಅದನ್ನ ನಾನು ಎಲ್ಲೋ ಫಾರಿನ್ಗೆ ಹೋಗಿದ್ದೆ, ಅಲ್ಲಿ ನೋಡ್ಕೊಂಡು ಬಂದೆ. ಸಿಟಿ ಹಾರ್ಟ್ನಲ್ಲಿ ಸಾಯಂಕಾಲ ವಿರಾಮ್ಸ್ಗೋಸ್ಕರ ಅಲ್ಲಿ ಕಡಲೆಕಾಯಿ ಕ ಇದು ಪಾಪ್ಕಾರನ್ನು ಚುರುಮುರಿ ತಂದು ಮಾರಿ ಅಲ್ಲಿ ಬಂದು ಕೂತ್ಕೊಂಡು ಜನಗಳು ಕೂತ್ಕೊಂಡು ತಿನ್ನೋದಕ್ಕೆ ಅನುಕೂಲ ಆಗತ್ತೆ ಅಂತ ಒಂದು ಭಾವನೆ ಇಟ್ಕೊಂಡು ಅಲ್ಲಿ ಹಾಳು ಮಾಡಿದ್ರೆ ವಿನಃ ಸತ್ಯವಾಗಿ ಅದೇನಾದ್ರೂ ಮಾರ್ಕೆಟ್ಗೆ ಅನುಕೂಲ ಆಗ್ತಾ ಇದೆ ಅಂತ ನಿಮ್ಮಲ್ಲಿ ನೀವೇ ಪ್ರಶ್ನೆ ಹಾಕೊಳ್ಳಿ.
ಹೌದು ಹೌದು
ಅಲ್ಲಿ ಯಾರೋ ಕೆಲ್ಸಕ್ಕೆ ಬಾರದೆ ಅವ್ರು ಹೋಗಿ ಕೂತ್ಕೊಂಡು ಏನೋ ಪಿಕ್ ಪಾಕೆಟ್ ಮಾಡಿದವನೋ ಅಥವಾ ಇನ್ಯಾರಿಗೋ ಕಾಯ್ಕೊಂಡು ಇನ್ಯಾವುದೋ ಪ್ರೇಮಿಗೋಸ್ಕರ ಏನೋ ಮಾಡ್ಕೊಂಡು ಕಾತಿರೋರ್ಗೆ ವಿನಃ ವ್ಯವಹಾರಸ್ಥರು ಯಾರಾದ್ರೂ ಅಲ್ಲಿ ಕೂತ್ಕೊಂಡು ಕಾಲ ಕಳೆಯೋದಕ್ಕೆ ಇಷ್ಟ ಬೀಳ್ತಾರೆ. ಅದು ಹಾರ್ಟ್ ಆಫ್ the ಸಿಟಿನಲ್ಲಿ busiest place in Mysore, Devaraja market ಅನ್ನೋದು ಬಿಸಿಯೆಸ್ಟ್ ಪ್ಲೇಸ್. ಅಲ್ಲಿ ವಿರಾಮ ಮಾಡೋ ಅಂತ ಸ್ಥಳ ಬೇಕಾಗಿತ್ತಾ? ಯಾವಾಗ ಪಾರ್ಕಿಂಗ್ ಫೆಸಿಲಿಟಿ ಹಾಳು ಮಾಡಿದ್ರು, ವೆಹಿಕಲ್ಸ್ ಅಲ್ಲಿ ಬಂದು ವ್ಯಾಪಾರ ಮಾಡಬೇಕು ಅಂತ ಬಂದವರು ನಿಂತ್ಕೊಳ್ಳೋಕ್ ಜಾಗ ಇಲ್ಲದೆ ಮಾಲ್ಗಳಿಗೆ ಹೋಗ್ತಾ ಇದ್ದಾರೆ.
ಹೌದು
ಯಾರು ಇದಕ್ಕೆ ಕಾರಣ? ಯಾರು ಇದನ್ನ ನಿರ್ಮಾಣ ಮಾಡಿಕೊಟ್ರು ಅವರಿಗೆ ದೇವರಾಜ ಮಾರ್ಕೆಟ್ನ ನಿರ್ನಾಮ ಮಾಡಬೇಕು ಅನ್ನೋ ಉದ್ದೇಶ ಇತ್ತೇ ವಿನಃ ಇದನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶ ಅವರಲ್ಲಿ ಕಾಣ್ತಾ ಇಲ್ಲ.
ಹೌದು
ಇವಾಗ ಒಂದು ಸ್ಕೂಟರ್ನಲ್ಲಿ ಬಂದು ಅವ್ನ್ ಸ್ಕೂಟರ್ ನಿಲ್ಲಿಸ್ಬಿಟ್ಟು ಬಂದು ಶೆಟ್ರೆ ನನಗೆ ಒಂದೆರಡು ಸೋಪ್ ಕೊಡಿ, ಒಂದ್ ಕೆಜಿ ಬೇಳೆ ಕೊಡಿ ಅಂತ ಕೇಳೋರ್ ಸತ ಅಯ್ಯೋ ಅಲ್ಲಿ ಹೋದ್ರೆ ನಿಂತ್ಕೊಳಕ್ ಜಾಗ ಇಲ್ಲಪ್ಪ, ಯಾವ್ದಾದ್ರು ಮಾಲ್ಗೆ ಹೋಗ್ಬಿಟ್ಟು ತಗೊಂಡು ಹೋಗೋಣ ಅಂತ ಹೋಗ್ತಾರೆ. ಅದರಿಂದ ಕುಂಠಿತವಾಗುತ್ತಾ ವ್ಯಾಪಾರ, ಅಭಿವೃದ್ಧಿ ಆಗುತ್ತಾ ಅನ್ನೋದು ನೀವೇ ಪ್ರಶ್ನೆ ಹಾಕೊಳ್ಳಿ.
ಹೌದು
ಹೌದಾ? ಇದನ್ನೆಲ್ಲ ನಮ್ಗೆ ಇಷ್ಟೂ ತೊಂದರೆಗಳನ್ನ ಕೊಟ್ಟರು ನಾವು ಆ ಸರ್ಕಾರದಲ್ಲಿ ಯಾರು ಬರ್ಬೇಕು ಅವ್ರನ್ನೇ ಕುಂಡ್ರಿಸ್ತಾ ಇದ್ದೀವಿ.
ಹೌದು
ಯಾತಕ್ಕೆ? ಇವತ್ತೆಲ್ಲ ನಾಳೆ ಅವರು ಅಭಿವೃದ್ಧಿ ಮಾಡ್ತಾರೆ, ನಮ್ಮನ್ನ ಪಾಲಿಸ್ತಾರೆ, ನಮ್ಮನ್ನ ಕಾಪಾಡ್ತಾರೆ, ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನೆಲ್ಲ ಅವರು ಸಂರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ಹಿತದೃಷ್ಟಿಯಿಂದ ಅವ್ರನ್ನೆಲ್ಲ ನಾವು ಹರಸಿ ಹಾರೈಸಿ ಅವ್ರನ್ನ ಆ ಜಾಗದಲ್ಲಿ ಕುಂಡ್ರಿಸಿದೀವಿ.
ಹೌದು
ಇವಾಗ ನಮ್ಮ ಪಾಲನೆ ಮಾಡ್ತಾರೆ ಅಂತ ಸರ್ಕಾರ ನಮ್ಮಲ ಮೇಲೆ ಧೋರಣೆ ತೋರಿಸ್ತಾ ಇದೆ ಅಂತ ನನ್ನ ಅನಿಸಿಕೆ. ಅಂದ್ರೆ ಮಾಡ್ತಾ ಇದ್ದಾರೋ ಅಥವಾ ಸದುದ್ದೇಶದಿಂದ ಅವ್ರು ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನೋ ಉದ್ದೇಶ ಇದೆಯೋ ನನಗೆ ಗೊತ್ತಿಲ್ಲ.
ಆದ್ರೆ ನಮ್ಮಗಳಿಗೆ ಒಂದು ದಿವಸ ವ್ಯಾಪಾರ ಇಲ್ಲ ಅಂದ್ರೆ ನಾಳೆ ದಿವಸ ಹೆಂಡತಿ ಮಕ್ಕಳ ಕತೆ ಏನು ಅನ್ನೋ ಒಂದು ವ್ಯವಹಾರ ಒಂದು ಕ್ವಶನ್ ಮಾರ್ಕ್ ದೊಡ್ಡದಾಗಿ ಕೂತ್ಕೊಂಡ್ಬಿಡುತ್ತೆ. ನಾನು ಇಲ್ಲಿ ವ್ಯವಹಾರ ಮಾಡಿದ್ರೆ ನಾಳೆ ದಿವಸ ನನ್ನ ಹೆಂಡತಿ ಮಕ್ಕಳು ನಾನೇ ಇಲ್ಲಿ ಮಾಡದೆ ಇದ್ರೆ ಎದ್ದೋಗು ಅಂತ ಹೇಳ್ತಾರೆ. ಅವ್ರು ಎಲ್ಲಿಗೆ ಹೋಗ್ಬೇಕು? ಬೀದಿ ಪಾಲಾಗ್ಬೇಕಾ? ಇದನ್ನ ಆದಷ್ಟು ತಡೆಗಟ್ಟಿ ದೇವರಾಜ ಮಾರ್ಕೆಟನ್ನ ಸಂರಕ್ಷಣೆ ಮಾಡಬೇಕು ಅಂತ ಮತ್ತೊಮ್ಮೆ ಕಳಕಳಿಯಿಂದ ಇಡೀ ಸರ್ಕಾರ ಹಾಗೂ ಕಾರ್ಪೊರೇಷನ್ ಅವ್ರಿಗ ಅಧಿಕಾರಿ ವರ್ಗಕ್ಕೆ ನನ್ನ ಒಂದು ಮನವಿ. ಹಾಗೂ ಇದನ್ನು ಮಾಡಿಕೊಟ್ಟು ಎಲ್ಲಾ ವರ್ತಕರಿಗೂ ಅನುಕೂಲವಾಗ ರೀತಿಯಲ್ಲಿ ಅವ್ರು ಮಾಡಬೇಕು ಅಂತ ಮತ್ತೊಮ್ಮೆ ಸವಿನಯವಾಗಿ ಮಾರ್ತೆ ಪ್ರಾರ್ಥನೆ ಮಾಡುತ್ತಾ ನಿಮ್ಮೆಲ್ಲರಿಂದ ನಿರ್ಗಮಿಸ್ತಾ ಇದ್ದೀನಿ. ಹರಿ ಓಂ.
Thank you. ನೋಡಿದ್ರಿ ಅಲ್ವಾ ವೀಕ್ಷಕರೇ, ಎಷ್ಟು ಕಟ್ಟಡಗಳ ಸಮಸ್ಯೆ ಇದೆ ಅಂತ. ನಾವು ನಮ್ಮ ಕಾರ್ಪೊರೇಷನ್ ಹಾಗೂ ಮಂಡಳಿಯವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಇವರ ಎಲ್ಲ ಸಮಸ್ಯೆಗಳಿಗೆ ಆದಷ್ಟು ಬೇಗ ನೀವೆಲ್ಲರೂ ಪರಿಹಾರಗಳನ್ನ ಹುಡ್ಕೊಡ್ಬೇಕು. ಇವತ್ತು ನಾನು ನಿಮ್ಮೆಲ್ಲರಿಗೂ ಹಾರ್ಟ್ ಆಫ್ ಮೈಸೂರ್ ಆಗಿರುವಂತಹ ಚಿಕ್ಕ ಗಡಿಯಾರ, ಅದ್ರ ಹಿಂಭಾಗದಲ್ಲಿರುವಂತಹ ದೇವರಾಜ್ ಮಾರ್ಕೆಟ್, ಅದೇ ಮಾರ್ಕೆಟ್ ಅಲ್ಲಿ ಇರುವಂತಹ Guru sweets, Guru sweet opposite ಇರುವಂತಹ ಸಯಾಜಿರಾವ್ ರೋಡ್, ಇನ್ನೊಂಚೂರ್ ಹಾಗೆ ಮುಂದೆ ಬಂದ್ರೆ ದೊಡ್ಡ ಗಡಿಯಾರ. ಇಷ್ಟೆಲ್ಲಾ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೊಂತ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. Thank you.